ಕುಂಡ್ಯೋಳಂಡ ಹಾಕಿ ಕಾರ್ನಿವಲ್ಗೆ ವರ್ಣರಂಜಿತ ತೆರೆ ಬಿದ್ದಿದ್ದು, ಇದೇ ಪ್ರಥಮ ಬಾರಿಗೆ ಗಿನ್ನಿಸ್ ದಾಖಲೆ ಹೊಂದಿದ ಕೊಡವ ಕೌಟುಂಬಿಕ ಹಾಕಿ ಉತ್ಸವದ ಯಶಸ್ಸಿಗೆ ಕಾರಣರಾದ ಕುಂಡ್ಯೋಳಂಡ ಹಾಕಿ ಕುಟುಂಬದ ಸರ್ವ ಸದಸ್ಯರ ಶ್ರಮ, ಕೊಡವ ಹಾಕಿ ಅಕಾಡೆಮಿಯ ಮಾರ್ಗದರ್ಶನ, ಪಾಲ್ಗೊಂಡ 360 ಕುಟುಂಬಗಳ ತಂಡ, ಪ್ರಾಯೋಜಕರು, ದಾನಿಗಳು ಸೇರಿದಂತೆ ಎಲ್ಲರಿಗೂ ಕುಂಡ್ಯೋಳಂಡ ಕುಟುಂಬವು ಕೃತಜ್ಞತೆ ಸಲ್ಲಿಸಿದೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅಧ್ಯಕ್ಷ ಕುಂಡ್ಯೋಳಂಡ ರಮೇಶ್ ಮುದ್ದಯ್ಯ, ಸರಿಸುಮಾರು 7 ವರ್ಷಗಳಿಂದ ತೆರೆಮರೆಯಲ್ಲಿ ಯಶಸ್ವಿಗಾಗಿ ಹಾಕಿ ಉತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಲು ಸತತ ಪ್ರಯತ್ನಗಳನ್ನು ಮಾಡಲಾಗಿತ್ತು. ಎಲ್ಲರ ಸಹಕಾರದೊಂದಿಗೆ ಹಾಕಿ ಕಾರ್ನಿವಲ್ ಯಶಸ್ವಿಯಾಗಿ ಸಂಪನ್ನಗೊಂಡಿದೆ ಎಂದು ಮಾಹಿತಿ ನೀಡಿದರು. ಕ್ರೀಡಾಕೂಟದ ಸಂಚಾಲಕ ಕುಂಡ್ಯೋಳಂಡ ದಿನೇಶ್ ಕಾರ್ಯಪ್ಪ ಮಾತನಾಡಿ, ಕೊಡವ ಕೌಟುಂಬಿಕ ಹಾಕಿ ಉತ್ಸವ ಇದೇ ಮೊದಲ ಬಾರಿಗೆ ಗಿನ್ನಿಸ್ ದಾಖಲೆ ಮಾಡಿದೆ. ಗಿನ್ನಿಸ್ ಬುಕ್ ಆಫ್ ರೆಕಾರ್ಡ್ ಸಮಿತಿ ಸದಸ್ಯ ಸ್ವಪ್ನಲ್ ಅಂತಿಮ ಪಂದ್ಯಾಟವನ್ನು ವೀಕ್ಷಿಸಲು ಆಗಮಿಸಿ, ಅದುವರೆಗೂ ನಡೆದ ಕುಂಡ್ಯೋಳಂಡ ಹಾಕಿ ಕಾರ್ನಿವಲ್ನ ಎಲ್ಲಾ ಪಂದ್ಯಾಟಗಳ ಸವಿಸ್ತಾರವಾದ ಮಾಹಿತಿಯನ್ನು ಕೂಲಂಕುಷವಾಗಿ ಪರಿಶೀಲಿಸಿ, ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಮಾರ್ಗಸೂಚಿಯನ್ವಯ ಕುಂಡ್ಯೋಳಂಡ Carnival the largest field hockey tournament ಎಂದು ಘೋಷಿಸಿ, ಗಿನ್ನಿಸ್ ರೆಕಾರ್ಡ್ ಅನ್ನು ನಮ್ಮ ಕುಂಡ್ಯೋಳಂಡ ಹಾಕಿ ಕಾರ್ನಿವಲ್ ಆಯೋಜಕ ಕುಟುಂಬಕ್ಕೆ ವೇದಿಕೆಯಲ್ಲಿ ಹಸ್ತಾಂತರಿಸಿದರು. ಫೈನಲ್ ಪಂದ್ಯವು ಅದ್ಭುತವಾಗಿತ್ತೆಂದು ಗಿನ್ನಿಸ್ ಬುಕ್ ಆಫ್ ರೆಕಾರ್ಡ್ ಸಮಿತಿ ಸದಸ್ಯ ಸ್ವಪ್ನಲ್ ರವರು ಮೆಚ್ಚುಗೆ ವ್ಯಕ್ತಪಡಿಸಿ ಅಭಿನಂದಿಸಿದರೆಂದು ತಿಳಿಸಿದರು.
ತುಂಬ ಸರಿ ಹೇಳ್ಕೊಂಡು ಬಂದಿದ್ದೀವಿ, ನಮ್ಮದು ಅತಿ ಚಿಕ್ಕ ಕುಟುಂಬ ಅಂತ. 103 ಸದಸ್ಯರಿರುವ ಕುಟುಂಬ
ಸುದ್ದಿಗೋಷ್ಠಿಯಲ್ಲಿ ಖಜಾಂಚಿ ವಿಶು ಪೂವಯ್ಯ, ಗಣೇಶ್ ಮುತ್ತಪ್ಪ, ನಿತಿನ್ ಬೆಳ್ಯಪ್ಪ, ಕಾಶಿತಮ್ಮಯ್ಯ ಹಾಜರಿದ್ದರು.
2017ರಲ್ಲಿ ನಾವು ಮೊದಲ ಬಾರಿಗೆ ಕೈಗೆ ತಗೊಳ್ಳುವಾಗ ನಮಗೊಂದು ಹೆದರಿಕೆ ಕೂಡ ಇತ್ತು, ನಮ್ಮ ಕೈಲಿ ಆಗುತ್ತಾ ಅಂತ. ಬಟ್ ಎಲ್ಲರೂ ಛಲ ಇತ್ತು ನಮ್ಮಲ್ಲಿ, ಮಾಡ್ಬೋದು ಅಂದ್ಕೊಂಡು. ಇವತ್ತು ನಾವು ಇದ್ರದ್ದು ನಡೆದು ಬಂದ ರೀತಿನ ನಾನು ಸ್ವಲ್ಪ ನಿಮ್ಮ ಮುಂದೆ ಹೇಳಕ್ಕೆ ಇಷ್ಟಪಡ್ತೀನಿ. ಆದ್ಯವಾಗಿ ನಮ್ಮ 2017ರಲ್ಲಿ ಮೊದಲು ನಾವು ನಮ್ಮ ಫ್ಯಾಮ್ಲಿದು ಒಂದು ಸಭೆ ಕರೆದು ಅದರಲ್ಲಿ ತೀರ್ಮಾನ ತಗೊಂಡ್ವಿ, ಈ ಥರ ಒಕ್ಕಡ ಒಕ್ಕಡ ನಡುವೆ ನಡೆಯುವ ಹಾಕಿ ಹಬ್ಬವನ್ನು ನಾವು ನಮ್ಮ ಕುಂಡ್ಯೋಳ ಒಕ್ಕದಿಂದ ನಡೆಸುವ ಅಂತ. ಹಾಗೆ ನಾವು ಅಪ್ಲಿಕೇಶನ್ ಕೂಡ ಹಾಕಿದ್ವಿ ಕೊಡವ ಹಾಕಿ ಅಕಾಡೆಮಿಗೆ. 2023ರಲ್ಲಿ ಕೊಡವ ಹಾಕಿ ಅಕಾಡೆಮಿಯವರು ನಮಗೆ ನಡೆಸಲು ಒಂದು ಅನುಮತಿ ಪತ್ರ ಕೂಡ ಕೊಟ್ಟರು. ಹಾಗೆ ಅಲ್ಲಿವರೆಗೆ ನಾವು 2017ರಿಂದ 23ರವರೆಗೆ ಸುಮಾರು 46 ಸಭೆಗಳನ್ನು ನಡೆಸಿ ಫ್ಯಾಮಿಲಿ ಒಳಗಡೆ ಒಂದು ವಿಭಿನ್ನವಾದ ಇದನ್ನು ಕಾರ್ನಿವಲ್ ರೂಪದಲ್ಲಿ ನಡೆಸಲು ಕೂಡ ತಯಾರಿ ಕೂಡ ನಡೆಸ್ಕೊಂಡು ಬಂದಿದ್ವಿ. ಹಾಗೆ ನಾವು ಕೊಡವ ಹಾಕಿ ಅಕಾಡೆಮಿ, ಹಾಕಿ ಕರ್ನಾಟಕ, ಹಾಕಿ ಕೂರ್ಗ್, ಮತ್ತು ನಮ್ಮ ಮನೆಯಿಂದ ತಾಮನೆ ಮೂಡಿ, ಮತ್ತು ಅವರು ಭಾವಂದಿರು, ಮತ್ತು ಅಂಪೈರ್ಸು, ಹೀಗೆ ತರಾವರಿ ತುಂಬ ಒಂದು ಮೀಟಿಂಗ್ ಕೂಡ ನಡ್ಸ್ಕೊಂಡು ಬಂದ್ವಿ. ಹಾಗೆ ನಾವು 2023ರಲ್ಲಿ ಒಂದು ಕೊಡವ ಹಾಕಿ ಅಕಾಡೆಮಿ ಜೊತೆ ವತಿಯಲ್ಲಿ ಒಂದು ನಾವು ಬ್ರೋಷರ್ ಕೂಡ ರಿಲೀಸ್ ಮಾಡಿದ್ವಿ. ಹಾಗೆ ನಾವು ಲೋಗೋ, ನಮ್ಮ ಚಿಹ್ನೆ ಏನಿದೆ ಅದನ್ನು ನಮ್ಮ ಫ್ಯಾಮಿಲಿಯವರಾದ ರೋಹನ್ ಕಾರ್ಯಪ್ಪ ಅವರು ಡಿಸೈನ್ ಮಾಡಿರ್ತಾರೆ. ಆ ಲೋಗೋ ಲಾಂಚ್ ಕೂಡ ನಾವು ಚೀಫ್ ಮಿನಿಸ್ಟರ್ ಶ್ರೀಕೃಷ್ಣ ಕೃಷ್ಣ ನಿವಾಸದಲ್ಲಿ ನಾವು ಬೆಂಗಳೂರಲ್ಲಿ ಚೀಫ್ ಮಿನಿಸ್ಟರ್ ಆದ ನಮ್ಮ ಸಿದ್ದರಾಮಯ್ಯ ಅವರ ಕೈಯಿಂದ ಅದನ್ನ ಇನಾಗ್ರೇಷನ್ ಕೂಡ ಮಾಡಿದ್ವಿ. ಸೊ ಹೀಗೆ ಕಾರ್ಯ ಮುಂದುವರಿಸ್ಕೊಂಡು ನಾವು ಸುಮಾರು ಒಂದು 30 ಎಂಟ್ರಿ ಪಾಯಿಂಟ್ನ ನಾವು ರಿಜಿಸ್ಟರ್ ಮಾಡಿ ಒಂದು ರಿಜಿಸ್ಟ್ರೇಷನ್ ಪ್ರಾಸೆಸ್ ಕೂಡ ಸ್ಟಾರ್ಟ್ ಮಾಡಿದ್ವಿ. ಹಾಗೆ ನಾವು 360 ಟೀಮ್ಗಳನ್ನ ರಿಜಿಸ್ಟ್ರೇಷನ್ ಮಾಡುವುದರಲ್ಲಿ ಸಫಲ ಕೂಡ ಆದ್ವಿ ನಾವು. ಸೊ ಅದಕ್ಕೆ ನಾನು ಈ ಸಂದರ್ಭದಲ್ಲಿ ನಮ್ಮ ಎಂಟ್ರಿ ಪಾಯಿಂಟ್ಸ್ ಯಾರ್ಯಾರು ಕಾರ್ಯ ರೂಪದಲ್ಲಿ ನಮಗೆ ಸಹಾಯ ಮಾಡಿದ್ರು ಅವರೆಲ್ಲರನ್ನು ನಾನು ಅಭಿನಂದಿಸ್ತೇನೆ. ಹಾಗೆ ನಮ್ಮ ಮಾರ್ಚ್ 30ರಿಂದ ಶುರುವಾದಂಥ ಈ ಹಬ್ಬ ಒಂದು ಕಾರ್ನಿವಲ್ ರೂಪದಲ್ಲಿ ನಡಿಬೇಕಾದ್ರೆ ನಮಗೆ ತುಂಬ ಸ್ಪಾನ್ಸರ್ಸ್ ಕೂಡ ಸಹಕಾರ ಕೂಡ ತುಂಬ ಅತ್ಯಧಿಕ ಆಗಿತ್ತು. ಅದಕ್ಕೆ ನಾನು ಈ ಸಂದರ್ಭದಲ್ಲಿ ನಮಗೆ ಟೈಟಲ್ ಸ್ಪಾನ್ಸರ್ ಆದ ಇಬ್ನಿ ಸ್ಪಾ ಆ್ಯಂಡ್ ರಿಸಾರ್ಟ್ಸ್, ಹಾಗೆ ಕೋ ಸ್ಪಾನ್ಸರ್ ಆಗಿರುವ ನಮ್ಮ ನೆಕ್ಸಾ, ಮಾರುತಿ ನೆಕ್ಸಾ, ಇವರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದಿಸಲು ಇಷ್ಟಪಡ್ತೇನೆ. ಇದನ್ನ ಕಾರ್ನಿವಲ್ ರೂಪದಲ್ಲಿ ಈಗ ನೀವು ಆಗಾಗಲೇ ನೋಡಿರ್ಬೋದು, ತುಂಬಾನೇ ಕೊಡವ ಒಕ್ಕಡ ನಮ್ಮ ಈ ಹಾಕಿ ಹಬ್ಬಗಳು ತುಂಬಾ 23 ವರ್ಷದಿಂದ ನಡ್ಸ್ಕೊಂಡು ಬಂದಿರ್ತಾರೆ. ನಾವು ಮೊದಲ ಬಾರಿಗೆ ಒಂದು ವಿಭಿನ್ನವಾಗಿ ನಡೆಸಲು ತಯಾರಿ ನಡೆಸಿದ್ವಿ, ಯಾಕಂದ್ರೆ ಕಾರ್ನಿವಲ್ ರೂಪದಲ್ಲಿ ಮಾಡಬೇಕು ಅಂದ್ಕೊಂಡು. ಹಾಕಿ.